ಬರ್ರಿ, ಬಿಸಿ ಬಿಸಿ ರೊಟ್ಟಿ ಮಾಡಾತೀನಿ, ಎಲ್ಲರೂ ತಿಂದು ಹೋಗ್ರಿ. ಹಿಂಗೆ ದಗ ದಗ ಉರಿ ಹಚ್ಚಿ ನಾವು ಹಿಂಗೆ ಬಿಸಿ ಬಿಸಿ ರೊಟ್ಟಿ ಮಾಡಿದ್ವಪ್ಪ ಅಂದ್ರೆ ಎಷ್ಟು ಜನ ಬಂದ್ರೂ ತಿನ್ಕೊಂಡು ಹೋಗ್ಲಿ. ಬಿಸಿ ಬಿಸಿ ರೊಟ್ಟಿ, ಒಣ ಖಾರ, ಮೊಸರು, ಬದ್ನೆಕಾಯಿ ಎಣ್ಗಾಯಿ ಪಲ್ಯ ಮಾಡಿದ್ವಿ ಅಂದ್ರೆ ನಾವು ಉತ್ತರ ಕರ್ನಾಟಕದ ಜನ ಅಷ್ಟು ಫೇಮಸ್ ಇರ್ತೇವೆ ನೋಡ್ರಿ ರೊಟ್ಟಿಗೆ. ನಮ್ಗೆ ರೊಟ್ಟಿ ಬಡಿಯಾಕ ಬ್ಯಾಸ್ರನ ಇಲ್ಲ. ಎಷ್ಟು ಹಾಕೊಂಡಾಕ ಒಲಿ ತುಂಬ ಕಟ್ಗೆ ಇಟ್ಟು. ಯಪ್ಪ, ಒಂದು ಸೆಕೆಂಡ್ ಬ್ಲಾಸ್ಟ್ ಆಯಿತು. ಏನು ಬ್ಲಾಸ್ಟ್ ಆಯಿತೋ ಏನೋ ಗೊತ್ತಿಲ್ಲ ರೀ. ಹಿಂಗೈತೆ ನೋಡ್ರಿ ಒಲಿ ಮ್ಯಾಗಿನ ಮಾಡು ಜೀವನ ಅಂದ್ರೆ ಎಷ್ಟು ಜೀವನ ಇದೆ. ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ರತಂತ ಅಂದ್ಕೊಂಡೆ. ಹಿಂಗೆ ನಮ್ಮನೆ ಒಲಿಯಾಗ ಏನೋ ಬಿದ್ದೈತಿ, ಡಮ್ ಅಂದ್ಬಿಡ್ತು ನೋಡ್ರಿ. ಒಂದು ಕ್ಷಣ ಎದಿನ ಡಬ್ ಅಂದಂಗೆ ಆತು. ಇಷ್ಟು ಜೀವನ ಐತಿ ನಮ್ಮದು ಒಲಿ ಮ್ಯಾಗ. ರೈತರ ಜೀವನ ಅಂದ್ರೆ ಏನಂತ ತಿಳ್ಕೊಂಡಿರಿ? ಇಷ್ಟೆಲ್ಲ ಮಾಡ್ಬೇಕು, ಬಿಸಿ ರೊಟ್ಟಿ ಮಾಡಿಲ್ಲ ಅಂದ್ರೆ ನಡೆಯಂಗಿಲ್ಲ. ಒಂದು ಕ್ಷಣ ಎದೆ ಡಬ್ ಅಂತ ಪಡ್ ಅಂತ ಕೇಳ್ತಲ್ರಿ ನಿಮಗೂ ನನಗೂ ಸಮಾಧಾನ ಆಗವಲ್ದು. ನೋಡಿ ಬರೋಣ ಅಂತ ಬರ್ರಿ, ಏನೋ ಹಾಕಿರ್ಬೋದು. ನಾನು ಒಲ್ಯಾಗ ಕಟ್ಟಿಗೆನ ಇಟ್ಟೀನಿ ಅಂದರೂ ಯಾಕೆ ಹಿಂಗಾಯ್ತು ನನಗೆ ಗೊತ್ತಿಲ್ಲ.